Hi, welcome to Yoyo Kannada.
Garuda Express, an international courier service.
Sudeep ಅಭಿಮಾನಿಗಳ ಕುತೂಹಲ ಹೆಚ್ಚಿಸುವಂತ ಸುದ್ದಿಯೊಂದು ಇಲ್ಲಿದೆ. ಅದೇನಂದ್ರೆ, ಅವರ hebbuli ಚಿತ್ರ ಬಿಡುಗಡೆ ಕಂಡು ಭರ್ಜರಿ ಯಶಸ್ಸನ್ನ ಕಂಡ ಬಳಿಕ ಈಗ ಅದೇ ಚಿತ್ರದ ನಿರ್ದೇಶಕರಾದ ಕೃಷ್ಣ ಅವರೊಂದಿಗೆ ಮತ್ತೊಂದು ಚಿತ್ರದಲ್ಲಿ ಜೊತೆಯಾಗೋದಕ್ಕೆ ಕಿಚ್ಚ ಸುದೀಪ್ ಅವರು ರೆಡಿಯಾಗಿದ್ದಾರಂತೆ. ಕುಟುಂಬದ ಜೊತೆ ಪ್ರವಾಸಕ್ಕೆ ತೆರಳಿದ್ದ ಕೃಷ್ಣ ಮರಳಿ ಬಂದಿದ್ದು ಹೈದರಾಬಾದ್ನಲ್ಲಿ ಕಿಚ್ಚ ಸುದೀಪ್ ಅವರ ಮುಂದಿನ ಚಿತ್ರದ ಕಥೆ ಸಿದ್ಧಪಡಿಸುವಲ್ಲಿ ನಿರತರಾಗಿದ್ದಾರಂತೆ. ಚಿತ್ರಕಥೆ ಸಂಪೂರ್ಣಗೊಂಡ ಬಳಿಕ ಬ್ಯಾಂಕಾಕ್ಗೆ ತೆರಳಲಿರುವ ಕೃಷ್ಣ ಅಲ್ಲಿ ವಿಲನ್ ಚಿತ್ರದ ಚಿತ್ರೀಕರಣದಲ್ಲಿ ಪಾಲ್ಗೊಂಡಿರುವ ಸುದೀಪ್ ಅವರನ್ನ ಭೇಟಿಯಾಗಿ ಅವ್ರ ಜೊತೆ ಚಿತ್ರಕಥೆ ಚರ್ಚಿಸಲಿದ್ದಾರೆ. ಕಥೆ ಆಯ್ಕೆಯಾದ ಮೇಲೆ ಸೆಪ್ಟೆಂಬರ್ನಲ್ಲಿ ಚಿತ್ರೀಕರಣ ನಡೆಯಲಿದೆ. ಇದೊಂದು ಹಾಸ್ಯ ಪ್ರಧಾನ ಚಿತ್ರ ಇದಾಗಿರಲಿದೆ ಎನ್ನಲಾಗಿದ್ದು, ನಿರ್ಮಾಪಕರನ್ನ ಹೊರತುಪಡಿಸಿದ್ರೆ ಹೆಬ್ಬುಲಿಗೆ ಕೆಲಸ ಮಾಡಿದ್ದ ತಂಡವೇ ಈ ಹೊಸ ಚಿತ್ರದಲ್ಲೂ ಸಹ ಕೈ ಜೋಡಿಸಲಿದೆ ಅಂತ ಹೇಳಲಾಗಿದೆ. ಮತ್ತೊಮ್ಮೆ ಸುದೀಪ್ ಅವರನ್ನ ಕೃಷ್ಣ ಅವ್ರ ಜೊತೆ hebbuli ರೇಂಜ್ಗೆ ಸ್ಕ್ರೀನ್ ಮೇಲೆ ನೋಡಬಹುದು ಅಂದ್ರೆ ಅಭಿಮಾನಿಗಳಿಗೆ ಇದೊಂದು ಹಬ್ಬದ ವಿಷಯ ತಾನೆ.